ಸ್ನೇಹಿತರೆ, Y ಕೆ Ramayya ಅವರ ಕನಸಿನ ಕೂಸು ಒಂದಿತ್ತು. ಯಾಕೆ ಅಂತ ಅಂದರೆ, ಇಲ್ಲಿನ ಗ್ರಾಮೀಣ ಬಡ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡಬೇಕು, ಎಲ್ಲರನ್ನೂ ಕೂಡ ಅವರು ಉತ್ತಮವಾದ ಮಾರ್ಗದರ್ಶನ ಕೊಡ್ತಾ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು ಅಂತ Y ಕೆ Ramayya ಅವರು Kuvempu ಅವರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಂಥವರು. ಅದಕ್ಕಾಗಿ ಅವರ ಹೆಸರಲ್ಲಿ ಅವರು ಪ್ರಾರಂಭ ಮಾಡ್ತಿದ್ದ ಶಾಲೆ Kuvempu ಶತಾಬ್ದಿ ಶಾಲೆ. Kuvempu ಅವರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಂಥವರು. ಪ್ರತಿಯೊಂದು ಕೂಡ ಅವರ Kuvempu ಒಡನಾಡಿಯಾಗಿದ್ದರು. ಅವರ ಪುಸ್ತಕಗಳನ್ನು ಓದೋದ್ರ ಜೊತೆಗೆ ಅವರ ಎಲ್ಲವನ್ನೂ ಕೂಡ ಪಾಲಿಸ್ತಾ ಇದ್ದರು. ಆ ಕನಸಿನ ಕೂಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅವರು ವಿಶೇಷವಾಗಿ ಕಟ್ಟಬೇಕು ಅಂತ ಇದ್ದ ಒಂದು ಶಾಲೆಯ ಕಟ್ಟಡ ಇದು. ಇದು ಪಾಳು ಬಿದ್ದಿದೆ. ಸ್ನೇಹಿತರೆ, ಆ ಶಾಲೆಯ ಒಳಗಡೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದರೊಳಗಡೆ ತುಂಬ ದಿನ ಆಗಿದೆ.
ನಿಮಗೂ ಭಯ.
ನೋಡಿ ಬಂಧುಗಳೇ, ಇದು ಅವರು ಗೆಸ್ಟ್ ಹೌಸ್ ಅಂದರೆ ಅತಿಥಿ ಗೃಹ ಆಗಿತ್ತು. ಅವರು ಸಚಿವರಾಗಿದ್ದಾಗ ಬರುವಂಥ ಯಾರು ತಮ್ಮ ಕ್ಷೇತ್ರದ ಜನ ಅಥವಾ ಇತರ ರಾಜಕಾರಣಿಗಳು ಎಲ್ಲರಿಗೂ ಕೂಡ ಒಂದು ವಾಸಸ್ಥಳ ಮಾಡಿಕೊಟ್ಟಿದ್ರು. ಅದನ್ನು ನಂತರ ದಿನಗಳಲ್ಲಿ ಶಾಲೆಯಾಗಿ ಪರಿವರ್ತನೆ ಮಾಡಬೇಕೆಂದು ತೀರ್ಮಾನ ಮಾಡಿದರು. ನೋಡಿ, ಆ ಕಟ್ಟಡ ಇದು. Y ಕೆ Ramayya ಅವರ ಕನಸಿನ ಕೂಸಿನ ಶಾಲೆ ಈ ದಿನ ಗೆದ್ದಲು ತಿಂತಾ ಇದೆ. ನೋಡಿ, ಗೆದ್ದಲು ತಿಂತಾ ಇದೆ. ಬಂಧುಗಳೇ, ರಾಜಕಾರಣ ನಿಂತ ನೀರಲ್ಲ. ಒಂದಿನ Y ಕೆ Ramayya ಅವರು ಕ್ಷೇತ್ರಕ್ಕೆ ಹೊರಡ್ತಾ ಇದ್ದಾರೆ ಅಂದರೆ ವಿಶೇಷವಾಗಿ ಎಲ್ಲ ಅಧಿಕಾರಿಗಳು ಕೂಡ ಅಲರ್ಟ್ ಆಗ್ತಾಯಿದ್ರು, ಜೊತೇಲಿ ಹೋಗ್ತಾಯಿದ್ರು, ಸಮಸ್ಯೆನ ಅಲ್ಲೇ ಬಗೆಹರಿಸ್ತಾಯಿದ್ರು. ಆದರೆ ಈ ದಿನ ಅಂಥ ರಾಜಕಾರಣಿಗಳು ಬರೋದು ಕಷ್ಟ ಅನ್ನೋದು ನಮ್ಮ ನಿಮ್ಮ ಅಭಿಪ್ರಾಯ ಕೂಡ ಆಗಿದೆ. ಈ ವಿಚಾರವಾಗಿ ಈ ಕನಸಿನ ಶಾಲೆಯ ಬಗ್ಗೆ ಗೋವಿಂದಪ್ಪನವ್ರು ಏನು ಹೇಳ್ತಾರೆ ಕೇಳೋಣ.
ಸ್ಕೂಲ್ ಮಾಡೋಕ್ಕೆ ಭಾರಿ ಜೋರಾಗಿ ಮಾಡೋಕ್ಕಿದ್ರು. ಇಲ್ಲಿ ಮಕ್ಕಳಿಗೆ ಸ್ಕೂಲು ಪಾಠ ವಿದ್ಯೆ ಎಲ್ಲ ಮಾಡಬೇಕು ಅಂತ ಅವರಲ್ಲಿತ್ತು. ಅಷ್ಟೊತ್ತಿಗೆ ತೀರ್ಕೊಂಡ್ರಲ್ಲ, ಹಂಗಾಗಿ ನಿಂತೋಯ್ತು.
ಸ್ಕೂಲ್ ಪ್ರಾರಂಭ ಆಗಿತ್ತಾ ಇದು?
ಹ್ಞೂ, ನಡೀತಾಯಿತ್ತು. ಒಂದನೇ ಕ್ಲಾಸು ಎರಡನೇ ಕ್ಲಾಸ್ ಮಕ್ಕಳಿಗೆ ನಡೀತಾಯಿತ್ತು.
ಹ್ಞೂ
ಯಾವ ಕಡೆಯವರು ಟೀಚರು ಮೇಡಮ್ಮವ್ರು ಬಂದಿದ್ದರು.
ಹ್ಞೂ
ಒಂದು ಮೂರು ನಾಲ್ಕು ತಿಂಗಳು ಮಾಡಿದ್ರು.
ಎಷ್ಟು ಮಕ್ಕಳಿದ್ದು?
ಒಂದು ಮೂವತ್ತು ನಲ್ವತ್ತು ಹುಡುಗರಿದ್ದು ಆಗಲೇ.
ಹ್ಞೂ ಹ್ಞೂ
ಹ್ಞೂ, ಆಮೇಲೆ ಆಮೇಲೆ ಜಾಸ್ತಿ ಆಗವು.
ಹ್ಞೂ
ಅಷ್ಟೊತ್ತಿಗೆ ಸತ್ತೋದ್ರಲ್ಲ, ನಿಂತೋಯ್ತು.
ಕನ್ನಡನ ಇಂಗ್ಲೀಷ ಪಾಠ ಮಾಡ್ತಿದ್ದವರು?
ಇಂಗ್ಲೀಷು, ಹ್ಞೂ, ಇಂಗ್ಲೀಷ್ ಮೀಡಿಯಮ್ ಮಾಡೋರು ಮಾಡೋರು.
ಇಂಗ್ಲೀಷು. ಹಾಂ ಹ್ಞೂ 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 ಬಸ್ಸೆಲ್ಲ ಇತ್ತಾ?
ಹ್ಞೂ, ಬೈಲೆಲ್ಲ ಬಸ್ ಬಿಟ್ಟಿರಲಿಲ್ಲ, ಇನ್ನೂ ಏನು ಮಾಡಿರಲಿಲ್ಲ. ಈಗ ಸ ಅದು ಸದ್ಯಕ್ಕೆ ಮಾಡ್ತಾಯಿದ್ರು ಹಂಗೆ.
ಹಾಂ ಹಾಂ
ಕರ್ಕೊಂಬಂದು ಬೈಕಲ್ಲಿ ಕಾರಲ್ಲಿ ಬಿಡೋರು, ಮಾಡ್ತಾಯಿದ್ರು.
ಹ್ಞೂ. ಏನಂತ ಹೇಳ್ಕೊಂಡಿದ್ರು ನಿಮಗೆ Y ಕೆ ರಾಮಯ್ಯನವರು?
ಆಮೇಲೆ ನಮ್ಗೆ ಹೇಳಿದರು, ಎಲ್ಲ ಸ್ಕೂಲ್ ಮಾಡ್ತೀನಿ, ಇಲ್ಲಿ ಒಳ್ಳೆ ಆಟದ ಮೈದಾನ, ಸ್ಕೂಲು ಇಂಪ್ರೂವ್ ಮಾಡ್ತೀನಿ ಕಣೋ, ಮಕ್ಕಳು ಓದೋ ವಿದ್ಯಾಭ್ಯಾಸಕ್ಕೆಲ್ಲ ಇದು ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ನಮ್ಮ ಮಂದಿಗೆ ಚೆನ್ನಾಗಿರೋರಲ್ಲ, ಬೆಳೆ ಇದೇ ಮನೆ, ಬೆಳಗ್ಗೆ ಎದ್ದರೆ ಇಲ್ಲಿ ಕೆಲಸ ನೋಡಿಕೊಂಡು ಅವ್ರ ಜೊತೆ ಇರೀವ್ನಿ, ಟೀ ಕಾಫಿ ನೀರು.
ಹ್ಞೂ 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 ಹ್ಞೂ. ಈಗ ಇದು ಈ ಥರ ಪಾಳು ಬಿದ್ದಿದೆ, ಸ್ಕೂಲ್ ಆಗಲಿಲ್ಲ, ಏನು ಅನ್ಸುತ್ತೆ ನಿಮಗೆ?
ಈ ಬೇಜಾರಲ್ವ ಸ್ವಾಮಿ, ಓ ಬೇಜಾರು, ಏನು ಮಾಡೋದು, ನಮ್ಮವೇ ನಡೀತದೆ ಇಲ್ಲಿ ಬೇಜಾರು.
ಹ್ಞೂ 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 ಹ್ಞೂ.
ಓ
ಒಟ್ನಲ್ಲಿ Y ಕೆ Ramayya ನಮ್ಮ ಜೊತೆ ಇಲ್ಲ ಅನ್ನೋದೊಂದು ಸ ಹ್ಞೂ ಹ್ಞೂ
ಆ ಅನ್ನೋದೊಂದು ಆಗೋಯ್ತು ಅಷ್ಟೆ, ನಮ್ಮ ಜೊತೆ ಇನ್ನಿಲ್ಲ ಅಂದ್ಬಿಟ್ಟು ನಾವು ಅವ್ರು ತೀರ್ಕೊಂಡ್ಮೇಲೆ ಅಲ್ಲಿ ಆಸೆ ಬಿಟ್ಬಿಟ್ಟು ಇದು ಆಸೆ.
ಹ್ಞೂ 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 ಹ್ಞೂ
ಓ ನಾವೇನಕ್ಕೂ ಇದು ಮಾಡಲ್ಲ. ಇನ್ನು ಅವರಿದ್ದಾಗೆಲ್ಲ ಯಾವಾಗಲೂ ಅವ್ರ ಜೊತೆಯಲ್ಲೇ ಇರೋವು ನಾವು.
ಹ್ಞೂ ಹ್ಞೂ.
ಹ್ಞೂ ಪ ಹಾಂ ಚೆನ್ನಾಗಿದ್ರು ಸ್ವಾಮಿ ನಮಗೆ.
ಗೋವಿಂದಪ್ಪ ಅಚ್ಚುಮೆಚ್ಚಿನ ಶಿಷ್ಯ. ಹ್ಞೂ ಹ್ಞೂ
ಅವತ್ತಿನ ಕಾಲದಲ್ಲಿ ನಮ್ಮ ಮಕ್ಕಳೆಲ್ಲ ಚಿಕ್ಕವು, ನಮ್ಮ ಮಕ್ಕಳು ಈ ಒಟ್ಟೂರ್ಕೊಳ್ಳೋರು, ಯಾವ್ದಾರ ಕೆಲ್ಸಕ್ಕೆ ಹಾಕೋಣ ಅಂದರೆ ಎಲ್ಲ ಸಣ್ಣ ಮಕ್ಕಳು, ನೋಡೋಣ ಮುಂದೆ ಮಾಡೋಣ ಅಂತ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಆಗಲಿಲ್ಲ, ದೇವ್ರು ಬಿಡಲಿಲ್ಲ.
ಹ್ಞೂ.
ಹ್ಞೂ ತುಂಬ ಬೇಜಾರಾಗೋಯ್ತು ನಮಗೂ. ಇದ್ದರು ನಮಗೆ ಇದ್ದರು ಪಾಪ, ಯಾಕೆ ಇರೋದು ಹೇಳಬೇಕು, ಒಳ್ಳೆ ಮನಸ್ಸಾಗಿದ್ದರು ನಮಗೆ ಅವರು, ಭಾರಿ ಒಳ್ಳೆಯವರಾಗಿದ್ದರು. ಹ್ಞೂ ಅವ್ರು ಸತ್ತೋಗಿದ್ರು, ಅಲ್ಲಿಂದ ಈಚೆಗೆ ವಿಶ್ವಾಸ ಬಿಟ್ಬಿಟ್ಟು ನಾವು ಅಷ್ಟೇ.
ಓಕೆ ಸ್ನೇಹಿತರೆ, ನೋಡಿ ಇದಿಷ್ಟು ಗೋವಿಂದಪ್ಪನವ್ರ ಮಾತು. Kuvempu ಶತಾಬ್ದಿ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತ ಇದ್ದ Y ಕೆ Ramayya ಅವರು ಆಗಲಿ ಇಪ್ಪತ್ತೊಂದು ವರ್ಷ ಆಗಿದೆ. ಆದರೂ ಕೂಡ ಅವರ ಕನಸಿನ ಶಾಲೆ ಹಾಗೆಯೇ ಮರೀಚಿಕೆಯಾಗಿ ಉಳ್ಕೊಂಡಿದೆ. ಸ್ನೇಹಿತರೆ, ಕುಣಿಗಲ್ ತಾಲೂಕಿಗೆ ಸೇರಿದಂತೆ Tumkur ಜಿಲ್ಲೆಗೆ ನೀರು ತಂದಂತಹ ನೀರಾವರಿ ಹರಿಕಾರ Y ಕೆ Ramayya ಹಾಗೂ ಚತುರ ರಾಜಕಾರಣಿ ನಮ್ಮನ್ನು ಆಗಲಿ ಇಪ್ಪತ್ತೊಂದು ವರ್ಷ ಆಗಿದೆ. ಅವ್ರಿಗೆ ನಾವು ಕೂಡ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪ್ ಅರ್ಪಿಸೋಣ. ಬಂಧುಗಳೇ, ಈ ವಿಡಿಯೋ ನಿಮ್ಮ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.